Hello dear friends, ಇವತ್ತಿನ ವಿಡಿಯೋದಲ್ಲಿ ಇಬ್ರಾಹಿಂ ಹಿಕ್ಸ್ ಅವರ ಒಂದು ಪವರ್ಫುಲ್ ಆದ ಪ್ರಾಸೆಸ್ನ ನೋಡ್ತೀರಾ. ನೀವು ಪ್ರತಿಯೊಂದು ಕೆಲಸನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಆಫರ್ಮೇಷನ್ ಅಥವಾ ಈ ಒಂದು ಮೆಥಡ್ನ ಯೂಸ್ ಮಾಡಿದೆ ಆದರೆ 100% ಆಗಿ ಸಕ್ಸಸ್ ನಿಮಗೆ ಸಿಗುತ್ತೆ. ಜೊತೆಗೆ ಇದನ್ನ ಒಂದು ಆಫರ್ಮೇಷನ್, ಮ್ಯಾನಿಫೆಸ್ಟೇಷನ್ ಮೆಥಡ್ ಅನ್ನೋಗಿಂತ ಇದನ್ನ ನೀವೇನಾದ್ರೂ ನಿಮ್ಮ life style, part of your life style ಅಥವಾ ನಿಮ್ಮ ಜೀವನದಲ್ಲಿ, ಜೀವನ ಶೈಲಿಯಲ್ಲಿ ನೀವೇನಾದ್ರೂ ಅಳವಡಿಸಿಕೊಂಡ್ರಿ ಅಂತ ಅಂದ್ರೆ, ಸೊ ನಿಮ್ಮ ಲೈಫ್ನಲ್ಲಿ ಸಕ್ಸಸ್, ಪೀಸ್ ಆಫ್ ಮೈಂಡ್ ಮತ್ತೆ is and flow, ಒಳ್ಳೆಯದನ್ನ, ಗುಡ್ ಲಕ್ ಇರಲಿ, ಗುಡ್ ಫಾರ್ಚೂನ್ ಇರಲಿ, ಅಟ್ರಾಕ್ಟ್ ಮಾಡೋದ್ರಿಂದ ನೀವು ನಿಮ್ಮನ್ನ ತಡೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಷ್ಟು ಪವರ್ಫುಲ್ ಆದ ಅಂಡ್ ಅಷ್ಟೇ ಸಿಂಪಲ್ ಆದ ಮೆಥಡ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹೆಸರು ಸಂಜನಾ, I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬಾ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get start. Abraham Hicks ಯಾವಾಗ್ಲೂ ಹೇಳ್ತಾರೆ, ಒಂದು ದಿನವನ್ನ ಚಿಕ್ಕ ಚಿಕ್ಕ ಪಾರ್ಟ್ ಆಗಿ ಡಿವೈಡ್ ಮಾಡಿ, ಸೆಗ್ಮೆಂಟ್ ಆಗಿ ಡಿವೈಡ್ ಮಾಡಿ, ಅದರಲ್ಲಿ ಮಾಡುವಂತ ಕೆಲಸಕ್ಕೆ ನೀವು ಇಂಟೆನ್ಷನ್ ಕೊಟ್ಟು ಕೆಲಸ ಮಾಡಿದೆ ಆದ್ರೆ ನಿಮ್ಮ ದಿನನಿತ್ಯದಲ್ಲಿ ನೀವು ಯಾವುದೇ ಕೆಲಸ ಮಾಡಿದ್ರು ಅದರ ರಿಸಲ್ಟ್ ನಿಮ್ಮ ಫೇವರ್ ಅಲ್ಲಿ ಬರುತ್ತೆ, ಅಥವಾ ನಿಮ್ಗೆ ಹೆಂಗ್ ಬೇಕು ಆ ರೀತಿಯಲ್ಲಿ ರಿಸಲ್ಟ್ನ ನೀವು ಕ್ರಿಯೇಟ್ ಮಾಡಬಹುದು. ಅಂಡ್ ವಿದಿನ್ ನೋ ಟೈಮ್ ನಿಮ್ಮ ಡ್ರೀಮ್ ಲೈಫ್ ಅನ್ನು ಕೂಡ ನೀವು ಕ್ರಿಯೇಟ್ ಮಾಡಬಹುದು ಅಂತ. ಈ ಮೆಥಡ್ನ ಹೆಸರು ಸೆಗ್ಮೆಂಟ್ ಇಂಟೆನ್ಷನ್. ಸೆಗ್ಮೆಂಟ್ ಇಂಟೆನ್ಷನ್ ಅಂತ ಅಂದ್ರೆ ಏನು? ನೀವು ದಿನದಲ್ಲಿ ಯಾವುದೇ ಒಂದು ಕೆಲಸ ಮಾಡಿ ಅದಕ್ಕೆ ಉದ್ದೇಶ ಕೊಟ್ಟು ನೀವು ಕೆಲಸ ಮಾಡ್ತಾ ಇದ್ದೀರಾ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ? ಸೊ ಸುಮ್ಮನೆ ಕೆಲಸ ಮಾಡ್ತಾ ಇದ್ರಿ, ಅಥವಾ ಏನೇ ವರ್ಕ್ ಇರ್ಲಿ, ಮಾತಿರ್ಲಿ, ಅಥವಾ ಆಫೀಸಲ್ಲಿ ಇರ್ಲಿ, ಎವ್ರಿ ಟೈಮ್ ಈವನ್ ನೀವು ಟ್ರಾವೆಲ್ ಮಾಡ್ಬೇಕಾದ್ರು ಆಯ್ತಾ, ಸೊ ಯಾವುದೇ ಒಂದು ಅಡಿಗೆ ಮಾಡ್ಬೇಕಾದ್ರೂ ಇರ್ಲಿ, ಓದ್ಬೇಕಾದ್ರೂ ಇರ್ಲಿ, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಸುಮ್ಮನೆ ಮಾಡ್ತಿದ್ರಿ ಅಷ್ಟೇ. ಆದ್ರೆ ನೀವು ಪವರ್ ಆಫ್ ಇಂಟೆನ್ಷನ್ ಅಥವಾ ಸೆಗ್ಮೆಂಟ್ ಇಂಟೆನ್ಷನ್ ನ ಯೂಸ್ ಮಾಡಿ ನೀವು ಯಾವುದೇ ಕೆಲಸ ಮಾಡಿದ್ರು ಕೂಡ 100% ರಿಸಲ್ಟ್ ನಿಮ್ಮ ಪರವಾಗಿಯೇ ಇರುತ್ತೆ. ಹಂಗಂದ್ರೆ ಏನು, ಯಾಕೆ ಈ ಸೆಗ್ಮೆಂಟ್ ಇಂಟೆನ್ಷನ್ ಅನ್ನೋ ಮೆಥಡ್ ಇಷ್ಟು ಪವರ್ಫುಲ್? ಎನರ್ಜಿ ಪರ್ಸ್ಪೆಕ್ಟಿವ್ ಇಂದ ನೋಡೋದೇ ಆದ್ರೆ ನೀವು ಯಾವ ಎನರ್ಜಿಯನ್ನ ಎಮಿಟ್ ಮಾಡ್ತಾ ಇರ್ತೀರಾ, ಹೊರಸೂಸ್ತಾ ಇರ್ತೀರಾ, ಎಕ್ಸಾಕ್ಟ್ಲಿ ಅದೇ ರೀತಿಯ ಎನರ್ಜಿಯನ್ನ ನೀವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀರಾ. ಇನ್ನು ಸೈಂಟಿಫಿಕಲಿ ನೋಡೋದೇ ಆದ್ರೆ ನಮ್ಮೆಲ್ಲರ ಬ್ರೈನ್ನಲ್ಲೂ ಫಿಲ್ಟರ್ ಇದೆ, ಆಯ್ತಾ? ಆ ಫಿಲ್ಟರ್ ಅಲ್ಲಿ ಒಂದು ಫಿಲ್ಟರ್ ಇದೆ, ಅದು RAS, ಓಕೆನಾ, ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್. ಈ RAS filter ಏನ್ ಮಾಡುತ್ತೆ, ನೀವು ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ ಇಂದ ಕಾನ್ಶಿಯಸ್ ಮೈಂಡಿಗೆ ಯಾವುದೆಲ್ಲ ಇನ್ಫಾರ್ಮೇಶನ್ ರೀಚ್ ಆಗ್ಬೇಕು ಅನ್ನೋದನ್ನ ಡಿಸೈಡ್ ಮಾಡುತ್ತೆ ಈ RAS, ಓಕೆನಾ? ಯಾವುದೇ ಒಂದು ವಿಷಯವನ್ನ ನೀವು ನಿಮ್ಮ ಬ್ರೈನ್ಗೆ ಇದು ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿ ಅದಕ್ಕೊಂದು ಉದ್ದೇಶ ಕೊಟ್ಟು ಮಾಡಿದ್ರಿ ಅಂತ ಅಂದ್ರೆ ನಿಮ್ಮ ಬ್ರೈನ್ ನಿಮ್ಮ ಈ ಫಿಲ್ಟರ್ ಥ್ರೂ ಏನ್ ಮಾಡುತ್ತೆ ಅಂತ ಅಂದ್ರೆ ನಿಮ್ಮ ಕೆಲಸಕ್ಕೆ ಫೇವರ್ ಆಗುವಂತಹ ವಾತಾವರಣವನ್ನ ನಿರ್ಮಿಸುತ್ತೆ. ಅದಕ್ಕೆ ಸಪೋರ್ಟ್ ಮಾಡುವಂತಹ ಪೀಪಲ್, ಅವಕಾಶ ಎಲ್ಲವನ್ನ ಐಡಿಯಾಸ್ ಕೂಡ ಅಷ್ಟೇ ಹುಡುಕಿ ಹುಡುಕಿ ತಂದು ಕೊಡುತ್ತೆ. So power of intention. So ಇದ್ರ ಹಿಂದೆ ಎರಡು ರೀಸನ್ ಏನು, ಒಂದು ಎನರ್ಜಿ ಪರ್ಸ್ಪೆಕ್ಟಿವ್ ಇಂದ, ಇನ್ನೊಂದು ಸೈಂಟಿಫಿಕಲಿ ನಿಮ್ಗೆ RAS filter help ಮಾಡ್ತಾ ಇರುತ್ತೆ. ನೀವು ಏನು ಬೇಕೋ ಅದನ್ನ ಹುಡುಕಿ ತಂದು ಸ್ಕ್ಯಾನ್ ಮಾಡುತ್ತೆ. ಆಕ್ಚುಲಿ RAS filter ಏನ್ ಮಾಡುತ್ತೆ, ನಿಮ್ಮ ಬ್ರೈನ್ಗೆ ಯಾವ್ದಾದ್ರೂ ಒಂದ್ ಕೆಲಸ ಇಂಪಾರ್ಟೆಂಟ್ ಅಂತ ಹೇಳಿ ಅದಕ್ಕೊಂದು ಇಂಟೆನ್ಷನ್ ಕೊಟ್ರಿ ಅಂತ ಅಂದ್ರೆ ನಿಮ್ಮ ಬ್ರೈನ್ ಸುತ್ತಮುತ್ತಲಿನ ವಾತಾವರಣದಲ್ಲಿ ಸ್ಕ್ಯಾನ್ ಮಾಡ್ತಾ ಹೋಗುತ್ತೆ, ಯಾವ ವಿಷಯ ನನ್ನ ಕೆಲಸಕ್ಕೆ ಫೇವರ್ ಆಗುತ್ತೆ, ನನ್ನ ಕೆಲಸ ಈಸಿಯಾಗಿ ಆಗ್ಲಿಕ್ಕೆ ಯಾವ್ದನ್ನ ನಾನು ಅಡಾಪ್ಟ್ ಮಾಡ್ಬೋದು, ಐಡಿಯಾಸ್, ಪೀಪಲ್ ಎಲ್ಲವನ್ನ ಕೂಡ ಸುತ್ತಲೂ ಸ್ಕ್ಯಾನ್ ಮಾಡ್ತಾ ಇರುತ್ತೆ. ಸ್ಕ್ಯಾನ್ ಮಾಡಿ ಗ್ರ್ಯಾಬ್ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶವನ್ನ ಸೃಷ್ಟಿಸುತ್ತೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ಲಿ ಇದನ್ನ ಒಂದು ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳೋದು ಅಂತ ಅಂದ್ರೆ ನಿಮ್ ಕೆಲ್ಸಕ್ಕೆ ಬೇಕಾಗಿರುವಂತ ಫೇವರಬಲ್ ವಾತಾವರಣವನ್ನ ನಿರ್ಮಿಸಿ ಕೊಡುತ್ತೆ, ಓಕೆನಾ, ನಿಮ್ಮ ಬ್ರೈನ್. ಸೊ ಹಂಗಂದ್ರೆ ಏನು, ಈಗ ಪವರ್ ಆಫ್ ಇಂಟೆನ್ಷನ್ ಅಥವಾ ಸೆಗ್ಮೆಂಟ್ ಇಂಟೆನ್ಷನ್ ಅನ್ನ ಹೆಂಗೆ ಯೂಸ್ ಮಾಡೋದು ಅಂತ. ಸಿ, ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ, ಇಷ್ಟರವರೆಗೆ ನೀವೇನ್ ಮಾಡ್ತಾ ಇದ್ರಿ, ಸುಮ್ನೆ ಕೆಲಸ ಮಾಡ್ತಾ ಇದ್ರಿ, ಏನು ಇಂಟೆನ್ಷನ್ ಕೊಡದೆ. ಈಗ ಒಂದು ನೀರು ಕುಡಿಬೇಕಾದ್ರೂ ನೀವು ಇಂಟೆನ್ಷನ್ ಕೊಟ್ಟು ನೀರು ಕುಡಿತಾ ಇದ್ದೀರಾ, ಊಟ ಮಾಡ್ಬೇಕಾದ್ರೂ ನೀವು ಇಂಟೆನ್ಷನ್ ಉದ್ದೇಶವನ್ನ ಕೊಟ್ಟು ನೀವು ಊಟ ಮಾಡ್ತಾ ಇದ್ದೀರಾ. ಅಂಡ್ ಆಲ್ಸೋ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನೀವು ಮಾತಾಡ್ತಾ ಇದ್ದೀರಾ, ಅದಕ್ಕೆ ಒಂದು ಇಂಟೆನ್ಷನ್ ಕೊಟ್ಟು ನೀವು ಮಾತಾಡಿ ನೋಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಿಮ್ಮ ಮಾತುಕತೆ ಇರ್ಲಿ, ಅದು ತುಂಬಾ ಪೀಸ್ಫುಲ್ ಆಗಿರುತ್ತೆ. ಅಂಡ್ ಆಲ್ಸೋ ಆಫೀಸಲ್ಲಿ ನಿಮ್ಮ ಬಾಸ್ ಜೊತೆ ನೀವು ಮಾತಾಡ್ಬೇಕಾದ್ರೆ ಇಷ್ಟು ದಿವಸ ರ್ಯಾಂಡಮ್ ಆಗಿ ಹೋಗ್ತಿದ್ರಿ, ಮನಸ್ಸಿನಲ್ಲಿ ದೇವ್ರೆ ಹಾಗಂದ್ರೆ ಹೀಗಂದ್ರೆ ಬೈದ್ಬಿಟ್ರೆ ಅನ್ನೋ ಭಯದಿಂದ ಹೋಗ್ತಿದ್ರಿ. ಆದ್ರೆ ಸೆಗ್ಮೆಂಟ್ ಇಂಟೆನ್ಷನ್ ಯೂಸ್ ಮಾಡಿ ಈಗ ನೀವು ಹೋಗಿದ್ದೆ ಆದ್ರೆ ಮ್ಯಾಜಿಕ್ ನೀವೇ ನೋಡ್ತೀರಾ. ನಿಮ್ಮ ಬಾಸ್ ಇರ್ಲಿ ಅಥವಾ ನಿಮ್ಗೆ ಒಂದು ಹೆದರಿಕೆ ಇರುವಂತ ವಾತಾವರಣ ಇರ್ಲಿ, ನಿಮ್ಗೆ ಏನೋ ಒಂಥರ ಡಿಸ್ಟರ್ಬಿಂಗ್ ಆಗುತ್ತೆ ಅನ್ನೋ ವಾತಾವರಣ ಸಡನ್ ಆಗಿ ಫ್ಲಿಪ್ ಆಗೋದು, ಮ್ಯಾಜಿಕಲಿ ಫ್ಲಿಪ್ ಆಗೋದು ನೀವೇ ನೋಡ್ತೀರಾ. ಇಷ್ಟು ದಿವಸ ನೀವು ಮ್ಯಾಜಿಕ್ಗೆ ವೇಟ್ ಮಾಡ್ತಾ ಇರ್ತಿದ್ರಿ, but every day every moment ನೀವು ಈ ಮ್ಯಾಜಿಕ್ ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಪ್ರಾಕ್ಟಿಕಲಿ ಈ ಸೆಗ್ಮೆಂಟ್ ಇಂಟೆನ್ಷನ್ ನ ನೀವು ಹೇಗೆ ಯೂಸ್ ಮಾಡ್ಕೊಳ್ಬಹುದು ಅಂತ ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ಸೆಗ್ಮೆಂಟ್ ಇಂಟೆನ್ಷನ್ ಅಂತ ಅಂದ್ರೆ ಗೊತ್ತಾಯ್ತು ಈಗ ನಿಮ್ಗೆ, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಸುಮ್ಮನೆ ಮಾಡೋ ಹಂಗಿಲ್ಲ, ಉದ್ದೇಶವನ್ನ ಕೊಟ್ಟು ಮಾಡ್ಬೇಕು ಅಂತ. ಫಾರ್ ಎಕ್ಸಾಂಪಲ್, ಈಗ ನೀವು ಊಟ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಇಷ್ಟು ದಿವಸ ಏನ್ ಮಾಡ್ತಿದ್ರಿ, ತಟ್ಟೆ ಮೇಲೆ ಊಟ ಬಂದ ತಕ್ಷಣ ಊಟ ಮಾಡ್ತಾ ಇರ್ತೀರಿ, ಅಥವಾ ಮೊಬೈಲ್ ಸ್ಕ್ರಾಲ್ ಮಾಡ್ತಾ ಇರ್ತೀರಿ, ಟಿವಿ ನೋಡ್ತಾ ಇರ್ತೀರಿ. ಬಟ್ ನೋ, ನಿಮ್ ತಟ್ಟೆ ಮೇಲೆ ಊಟ ಇದೆ, ಆ ಊಟ ಮಾಡೋಗಿಂತ ಮುಂಚೆ ಈ ಇಂಟೆನ್ಷನ್ ಕೊಡಿ. ಯಾರಿಗೆಲ್ಲ ಹೆಲ್ತ್ ಇಶ್ಯೂಸ್ ಇದೆ, ಹೆಲ್ತ್ ಕನ್ಸರ್ನ್ ಇದೆ, ಅಥವಾ ವೇಟ್ ಲಾಸ್ ಆಗ್ಬೇಕು ಅನ್ನೋ ಒಂದು ಇಷ್ಟ ಇದೆ, ಒಟ್ಟಾರೆ ನೀವು ಮಾಡುವಂತ ಊಟ ನಿಮ್ ದೇಹಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಆಸೆ ಯಾರಿಗಿದೆ, ಸೊ ನೀವೇನ್ ಮಾಡ್ಬೋದು ಅಂತ ಅಂದ್ರೆ, dear universe, thank you so much. ಈ ಊಟ ಮಾಡುವಂತಹ ಪ್ರಾಸೆಸ್ ಅಥವಾ ಈ ಊಟ ಮಾಡುವಂತಹ ಸೆಗ್ಮೆಂಟ್ ಏನಿತ್ತು ತುಂಬಾ ಪೀಸ್ಫುಲ್ ಆಗಿತ್ತು, ಆರಾಮದಾಯಕವಾಗಿತ್ತು.
ನಾನು ಊಟ ಮಾಡಿರುವಂತಹ, ನಾನು ನನ್ನ ಹೊಟ್ಟೆಗೆ ಏನೆಲ್ಲ ಹಾಕ್ಕೊಂಡೆ ಆ ಎಲ್ಲ ಫುಡ್ ನನ್ನ ಬಾಡಿಯನ್ನ ಹೀಲ್ ಮಾಡ್ತಾ ಇದೆ, ನನ್ನ ಸ್ಕಿನ್ನನ್ನು ಹೀಲ್ ಮಾಡ್ತಾ ಇದೆ, ನನ್ನ ಹೇರ್ನ ಹೀಲ್ ಮಾಡ್ತಾ ಇದೆ. ಒಟ್ಟಾರೆ ನಾನು ಎನರ್ಜೆಟಿಕ್ ಆಗಿ ಖುಷಿಯಾಗಿ ಫೀಲ್ ಮಾಡ್ತಾ ಇದ್ದೀನಿ, thank you ಅಂತ ಮನಸ್ಸಿನಲ್ಲಿ ಹೇಳಿ ಆದ ಮೇಲೆ ನಿಮ್ಮ ಊಟವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಆಸ್ if ಊಟ ನಿಮ್ ತಟ್ಟೆ ಮೇಲಿದೆ, ಊಟ ಮಾಡೋಗಿಂತ ಮುಂಚೆನೆ, ನೀವು ಅನ್ನವನ್ನ ಮುಟ್ಟೋಗಿಂತ ಮುಂಚೆನೆ ನೀವೇನ್ ಮಾಡ್ತಾ ಇದ್ದೀರಾ, ಸೆಗ್ಮೆಂಟ್ ಇಂಟೆನ್ಷನ್ ಕೊಟ್ಟು ಊಟ ಮಾಡ್ತಾ ಇದ್ದೀರಾ. ನೋಡಿ, ಈಗ ಇವತ್ತು ನೀವು ಊಟ ಮಾಡ್ಬೇಕಾದ್ರೆ ಈ ಸೆಗ್ಮೆಂಟ್ ಇಂಟೆನ್ಷನ್ ಕೊಟ್ಟು ನೋಡಿ, ನೀವು ಊಟ ಮಾಡುವಂತ ಪ್ರತಿಯೊಂದು ತುತ್ತು ಏನಾಗಿರುತ್ತೆ, ನಿಮ್ಮನ್ನ ಹೀಲ್ ಮಾಡ್ತಾ ಇರುತ್ತೆ. ಅಂಡ್ ಆ ಪೀಸ್ಫುಲ್, ಆ ಊಟ ಮಾಡೋ ಪ್ರಾಸೆಸ್ಸೇ ನಿಮ್ಗೊಂದು ರೀತಿ ಬಹಳ ಪೀಸ್ಫುಲ್ ಆಗಿರುತ್ತೆ. ಈಗ ಇನ್ನೊಂದೇನಂತ ಅಂದ್ರೆ, ನಿಮ್ಗೆ ಈಗ ಹೊರಗಡೆ ನೀವು ಹೋಗ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ, ಈಗ ನಿಮ್ಮ ಆಫೀಸ್ಗೆ ಹೋಗ್ತಾ ಇದ್ದೀರಾ, ಮನೆಯಿಂದ ಒಂದು ಹೆಜ್ಜೆ ಹೊರಗಡೆ ಇಡ್ತಾ ಇದ್ದೀರಾ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ, ಸುಮ್ನೆ ಹೋಗ್ತಿದ್ರಿ. ಬಟ್ ಇಲ್ಲ, ಪವರ್ ಆಫ್ ಇಂಟೆನ್ಷನ್ ನೀವು ಇವತ್ತಿಂದ ಯೂಸ್ ಮಾಡ್ತಾ ಇದ್ದೀರಾ. ಹೆಂಗೆ? ಡಿಯರ್ ಯೂನಿವರ್ಸ್, ನೀವು ಈಗ ಇನ್ನೂ ಮನೆಯಿಂದ ಹೊರಗಡೆ ಹೆಜ್ಜೆ ಇಟ್ಟಿಲ್ಲ, ಆಯ್ತಾ? ನಿಮ್ ಕಾರಲ್ಲಿ ಅಥವಾ ವೆಹಿಕಲ್ ಅಲ್ಲಿ ನೀವು ಕೂತಿಲ್ಲ, ಕೂರೋಗಿಂತ ಮುಂಚೆನೆ ನೀವು ಇಂಟೆನ್ಷನ್ ಏನ್ ಕೊಡ್ತಾ ಇದ್ದೀರಾ, ಡಿಯರ್ ಯೂನಿವರ್ಸ್, ನಾನು ಆಫೀಸ್ಗೆ ತಲುಪುವಂತಹ ಪ್ರಾಸೆಸ್ ಏನಿತ್ತು, ನನ್ನ ಟೂ ವೀಲರ್ ಅಥವಾ ಫೋರ್ ವೀಲರ್ ಅಲ್ಲಿ ನಾನು ಆಫೀಸ್ಗೆ ತಲುಪುವಂತಹ ಪ್ರಾಸೆಸ್ ಅಥವಾ ಸೆಗ್ಮೆಂಟ್ ಬಹಳ ಆರಾಮದಾಯಕವಾಗಿತ್ತು, ಪೀಸ್ಫುಲ್ ಆಗಿತ್ತು ಅಂಡ್ ಆಲ್ಸೋ ಜಾಯ್ಫುಲ್ ರೈಡ್ ಆಗಿತ್ತು. ತುಂಬಾ ಖುಷಿಯಿಂದ ನಾನು ನನ್ನ ಆಫೀಸ್ನ ಕರೆಕ್ಟ್ ಆದ ಟೈಮಿಗೆ ಸೇಫ್ ಆಗಿ ತಲುಪುವ ಹಾಗೆ ಆಯ್ತು, thank you so much. ಆಯ್ತಾ? ಮನಸ್ಸಿನಲ್ಲಿ ನೀವು ಹೇಳಿ ಆಮೇಲೆ ನಿಮ್ಮ ಮನೆಯಿಂದ ನೀವು ಹೆಜ್ಜೆ ಹೊರಗಡೆ ಇಡ್ತಾ ಇದ್ದೀರಾ. ಅಂಡ್ ಅಷ್ಟೇ ಪ್ರೀತಿಯಿಂದ ನಿಮ್ಮ ವೆಹಿಕಲ್ ಅಲ್ಲೂ ಕುತ್ಕೊಂಡು ಆರಾಮಾಗಿ ನೋಡಬೇಕಾದ್ರೆ ಇದು ಆಟೋ ಪೈಲಟ್ ಮೋಡಲ್ಲಿ ನೀವು ಏನ್ ಇಂಟೆನ್ಷನ್ ಕೊಟ್ಟಿರ್ತೀರಾ ಎಕ್ಸಾಕ್ಟ್ಲಿ ಅದೇ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಹೇಳಿದ್ದು ಮ್ಯಾಜಿಕ್. ಇಷ್ಟು ದಿವಸ ನೀವು ವೇಟ್ ಮಾಡ್ತಾ ಇರ್ತಿದ್ರಿ, ಈಗ ಪ್ರತಿ ಕ್ಷಣ ಕೂಡ ನಿಮ್ಗೆ ಮ್ಯಾಜಿಕ್ ಆಗ್ತಾ ಹೋಗುತ್ತೆ. ಇನ್ನು ಈಗ ನಿಮ್ಗೆ ನಿಮ್ ಸುತ್ತಮುತ್ತ ಇರೋರು ಟ್ರಿಗರ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಅಥವಾ ಬೇಡ ನಿಮ್ಮ ಬಾಸ್ ಹತ್ರನೇ ನೀವು ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಗೆ ಈಗ ಲೀವ್ ಕೊಡ್ಬೇಕು ಅಂತ ತಿಳ್ಕೊಳ್ಳಿ, ಅವರು ನಿಮ್ಗೆ ಏನಾದ್ರು ಅಂತಾರೆ, ಬೈತಾರೆ, ಅಥವಾ ಯಾವ್ದೋ ಒಂದು ಅಸೈನ್ಮೆಂಟ್ ನಿಮ್ಗೆ ಕೊಟ್ಟಿದ್ದಾರೆ, ನೀವು ಸ್ವಲ್ಪ ಏನಾದ್ರು ಬೈತಾರೆ ಅನ್ನೋ ಭಯ ಇದೆ ಅಂತ ತಿಳ್ಕೊಳ್ಳಿ, ದಯವಿಟ್ಟು ಹಂಗೆ ಹೋಗ್ಬೇಡಿ. Because ನೀವು ಮನಸ್ಸಿನ ಒಳಗಡೆ ಭಯ ಕ್ಯಾರಿ ಮಾಡ್ತಾ ಇರ್ತೀರಾ, ಎಲ್ಲೋ ಒಂದ್ ಕಡೆ ಡೌಟ್ ಇರುತ್ತೆ, ಈಗ ನಂಗೆ ಬೈತಾರೆ, ಇನ್ಸಲ್ಟ್ ಮಾಡ್ತಾರೆ ಅಂತ. ಎಕ್ಸಾಕ್ಟ್ಲಿ ನಿಮ್ಮ ಬಾಸ್ ಕೂಡ ಮನುಷ್ಯನೇ. ಸೊ ಅವರು ಏನ್ ಮಾಡ್ತಾರೆ, ಅವರು ಎನರ್ಜಿ, ನೀವು ಎನರ್ಜಿ, ನೀವು ಯಾವ ಎನರ್ಜಿ ಹೊರಗಡೆ ಕಳಿಸ್ತಾ ಇದ್ದೀರಾ ಎಕ್ಸಾಕ್ಟ್ಲಿ ಅದನ್ನ ಅವರು ರಿಫ್ಲೆಕ್ಟ್ ಮಾಡ್ತಾರೆ. Take control of your situation. ಹೆಂಗೆ? ನಿಮ್ ಬಾಸ್ಗೆ ಈಗ ನೀವು ಮೀಟ್ ಆಗ್ಲಿಕ್ಕೆ ಹೋಗೋಗಿಂತ ಮುಂಚೆ ಟೇಕ್ ಅ ಪಾಸ್, ಮನಸ್ಸಿನಲ್ಲಿ ಹೇಳಿ, ಡಿಯರ್ ಯೂನಿವರ್ಸ್, ನಾನು ನನ್ನ ಬಾಸ್ನ ಮೀಟ್ ಮಾಡಿ ಮಾತಾಡುವಂತಹ ಸೆಗ್ಮೆಂಟ್ ಅಥವಾ ಪ್ರಾಸೆಸ್ ಏನಿತ್ತು ಬಹಳ ಜಾಯ್ಫುಲ್ ಆಗಿತ್ತು, ಪೀಸ್ಫುಲ್ ಆಗಿತ್ತು, ಆರಾಮದಾಯಕವಾಗಿತ್ತು ಅಂಡ್ ಆಲ್ಸೋ ಏನಂತ ಅಂದ್ರೆ ಖುಷಿಯಿಂದ ಕೂಡಿತ್ತು. ನನ್ನ ಬಾಸ್ ಕೂಡ ನಂಗೆ ಬಹಳ ಅಪ್ರಿಷಿಯೇಟ್ ಮಾಡಿದ್ರು, ತುಂಬಾ ಆರಾಮಾಗಿತ್ತು, thank you so much. ಮನಸ್ಸಿಗೆ ಶಾಂತಿ ನೆಮ್ಮದಿ ಇದೆ.
ಇನ್ನು ನೀವು ನಿಮ್ಮ ಬಾಸ್ಗೆ ಹೋಗಿ ಮೀಟೇ ಆಗಿಲ್ಲ. ಮೀಟ್ ಆಗೋಗಿಂತ ಮುಂಚೆ ಎಕ್ಸಾಕ್ಟ್ಲಿ ನಿಮಗೆ ಏನು ಬೇಕು ಆ ಒಂದು ಮೀಟಿಂಗ್ ಇಂದ, ಆ ಒಂದು ಕಾನ್ವರ್ಸೇಷನ್ ಇಂದ ನಿಮಗೆ ಏನು ಬೇಕು ಅನ್ನೋದನ್ನ ನಿಮ್ಮ ಬ್ರೈನ್ಗೆ ಇಂಟೆನ್ಷನ್ ಕೊಡ್ತಾ ಇದ್ದೀರಾ. ನಿಮ್ಮ ಬ್ರೈನ್ ಇಂಟೆನ್ಷನ್ ಕೊಟ್ಟಾದ್ಮೇಲೆ ಏನ್ ಮಾಡುತ್ತೆ ಅಂತ ಅಂದ್ರೆ, ಸಿ, ನಿಮ್ಗೆ ಯಾರ ಎದುರಿಗೆ ನೀವು ಮಾತಾಡ್ತಾ ಇದ್ದೀರಾ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಕಾನ್ಫಿಡೆನ್ಸ್ ರಿಫ್ಲೆಕ್ಟ್ ಆಗುತ್ತೆ. ಅಂಡ್ ಅವ್ರು ಏನೋ ಹೇಳೋದಕ್ಕೆ ನೀವು ಟ್ರಿಗರ್ ಮಾಡುವಂತಹ ಆನ್ಸರ್ ಕೊಡದೆ ಶಾಂತವಾಗಿ ಆನ್ಸರ್ ಕೊಡೋದೇ ಆಗಿರುತ್ತೆ. ಅಥವಾ ನಿಮ್ಮ ಬಾಯಿಂದ ಬರೋ ಒಂದು ನೆಕ್ಸ್ಟ್ ವರ್ಡ್ ಹೆಂಗಿರುತ್ತೆ ಅಂತ ಅಂದ್ರೆ, ಎದುರುಗಡೆ ಇರೋ ಪರ್ಸನ್ನಿಗೂ ಕೂಡ ಸಡನ್ ಆಗಿ ಕೂಲ್ ಡೌನ್ ಮಾಡುವಂತಹ ಶಕ್ತಿ ಇರುತ್ತೆ. ಸೊ ಆಟೋ ಪೈಲಟ್ ಮೋಡ್ ಅಲ್ಲಿ ನೀವೇ ಆ ಸಿಚುವೇಶನ್ ಅಲ್ಲಿ ಇರ್ತೀರಾ, ಬಟ್ ಔಟ್ ಆಫ್ ಕಂಟ್ರೋಲ್ ಅಲ್ಲಿ ಹೋಗದೆ ಇರೋ ತರ ನಿಮ್ಮ ಬ್ರೈನ್, ನಿಮ್ಮ ಎನರ್ಜಿ ನಿಮ್ಗೆ ಸಹಾಯ ಮಾಡ್ತಾ ಇರುತ್ತೆ. ಸೊ ಆಲ್ವೇಸ್ ಈ power of intention, segment intention. ನೀವೀಗ ಅಡುಗೆ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಸೊ ಅಡುಗೆ ಮಾಡೋಗಿಂತ ಮುಂಚೆ ಕೂಡ ಅಷ್ಟೇ, ನೀವೀಗ ಅಡುಗೆ ಮಾಡ್ಲಿಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಪ್ರಿಪೇರ್ ಮಾಡೋಗಿಂತ ಮುಂಚೆ ಟೇಕ್ ಅ ಪಾಸ್ ಅಂಡ್ ಹೇಳಿ ಯೂನಿವರ್ಸಿಗೆ that dear universe, ಈ ಅಡುಗೆ ಮಾಡುವಂತಹ ಪ್ರಾಸೆಸ್ ಅಥವಾ ಸೆಗ್ಮೆಂಟ್ ತುಂಬಾ ಚೆನ್ನಾಗಿತ್ತು, ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಅಂಡ್ ಫುಡ್ ಕೂಡ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿತ್ತು, ನನಗೂ ಇಷ್ಟ ಆಯ್ತು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಇಷ್ಟ ಆಯ್ತು ಅಂಡ್ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಈ ಒಂದು ಅಡುಗೆ ನೀವಿನ್ನೂ ಪ್ರಿಪೇರೇ ಮಾಡಿಲ್ಲ, ಬಟ್ ನಿಮ್ಮ ಬ್ರೈನ್ಗೆ ಇಂಟೆನ್ಷನ್ ಕೊಡ್ತಾ ಇದ್ದೀರಾ, ಅಡುಗೆ ಮಾಡ್ತಾ ಇದ್ದೀನಿ, ಅಡುಗೆ ತುಂಬಾ ಟೇಸ್ಟಿ ಆಗಿರ್ಬೇಕು ಅಂಡ್ ಆ ಪ್ರಾಸೆಸ್ ತುಂಬಾ ಚೆನ್ನಾಗಿರ್ಬೇಕು, ಖುಷಿಯಿಂದ ಕೂಡಿರ್ಬೇಕು ಅಂಡ್ ಅದನ್ನ ತಿಂದಾದ್ಮೇಲೆ ನಮ್ಮೆಲ್ಲರಿಗೂ ಕೂಡ ಖುಷಿ ಇರಬೇಕು ಅನ್ನೋ ಇಂಟೆನ್ಷನ್ ಅನ್ನ ಕೊಟ್ಟು ನೀವು ಕೆಲಸ ಮಾಡ್ತಾ ಇದ್ದೀರಾ. ನೀವೇ ನೋಡಿ, ನೀವು ಇಷ್ಟು ದಿವಸ ಮಾಡ್ತಾ ಇರುವಂತಹ ಅಡಿಗೆಗೂ, ಸೊ ನೀವು ಈ ಸೆಗ್ಮೆಂಟ್ ಇಂಟೆನ್ಷನ್ ಕೊಟ್ಟು ನಿಮ್ಮ ಮ್ಯಾಜಿಕ್ನ ಅಪ್ಲೈ ಮಾಡಿ ಮಾಡುವಂಥ ಅಡುಗೆಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಆ್ಯಂಡ್ ಆಲ್ಸೋ ಏನಂತ ಅಂದ್ರೆ, ಈಗ ಸ್ಟೂಡೆಂಟ್ಸ್ ಯಾರಿದ್ದಾರೆ ಆಯ್ತಾ, ನೀವು ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ, ಎಕ್ಸಾಮ್ ಭಯದಿಂದ ಓದ್ತಾ ಇದ್ರಿ ಅಥವಾ ನೆನಪಾಗುತ್ತೋ ಇಲ್ವೋ, ಎಕ್ಸಾಮ್ ಕಷ್ಟ ಆದ್ರೆ ಈಸಿ ಆದ್ರೆ ಹಂಗೊಂದು ತುಂಬಾ ಟೆನ್ಷನ್ ಇಂದ ನೀವು ಇಷ್ಟು ದಿವಸ ಓದ್ತಾ ಇದ್ರಿ ಅಂತ ತಿಳ್ಕೊಳ್ಳಿ. ನಿಮ್ ಬುಕ್ಕನ್ನ ಮುಟ್ಟೋಗಿಂತ ಮುಂಚೆ, ಆ ಪೇಜ್ ಓಪನ್ ಮಾಡೋಗಿಂತ ಮುಂಚೆ ಇಂಟೆನ್ಷನ್ ಕೊಡಿ, ಏನು, ಡಿಯರ್ ಯೂನಿವರ್ಸ್, ಈ ಒಂದು ಸಬ್ಜೆಕ್ಟ್ನ ಓದುವಂತಹ ಪ್ರಾಸೆಸ್, ಈ ಸೆಗ್ಮೆಂಟ್ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ, ನಾನು ಏನೇನು ಓದ್ದೆ ಎಲ್ಲವೂ ಕೂಡ ನನಗೆ ಇಷ್ಟ ಆಯ್ತು, ಖುಷಿ ಆಯ್ತು ಅಂಡ್ ನೆನಪಿನಲ್ಲಿ ಇದೆ, ಅರ್ಥ ಆಯ್ತು and thank you so much. ಈ ಒಂದು ಓದುವಂತಹ ಪ್ರಾಸೆಸ್ ತುಂಬಾ ಚೆನ್ನಾಗಿತ್ತು, ನಂಗಂತೂ ತುಂಬಾ ಖುಷಿ ಆಯ್ತು, ಆಯ್ತಾ. ಸೊ ಈ ಇಂಟೆನ್ಷನ್, ಈಗ ನೀವು ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇದ್ದೀರಾ, ರ್ಯಾಂಡಮ್ ಆಗಿ ಹೋಗ್ಬೇಡಿ, ನೆನ್ಪಿಡಿ. ಸೊ ನೀವೀಗ ಬರೆಯೋಗಿಂತ ಮುಂಚೆ, ಆನ್ಸರ್ನ ಬರೆಯೋಗಿಂತ ಮುಂಚೆ ಇಂಟೆನ್ಷನ್ ಕೊಡ್ತಾ ಇದ್ದೀರಾ ಏನೋ, ನಿಮ್ಮ ಬ್ರೈನ್ಗೆ ಹೇಳ್ತಾ ಇದ್ದೀರಾ ಏನು, ಡಿಯರ್ ಯೂನಿವರ್ಸ್, ಈ ಒಂದು ಎಕ್ಸಾಮ್ ಏನಿದೆ ತುಂಬಾ ಚೆನ್ನಾಗಾಯಿತು, ಇದರಲ್ಲಿ ಬಂದಿರುವಂಥ ಕ್ವೆಶನ್ಸ್ಗೆ ಬಹಳ ಚೆನ್ನಾಗಿ ಕ್ಲಿಯರ್ ಆಗಿ ಈಸಿಯಾಗಿ ಆನ್ಸರ್ ಮಾಡ್ಲಿಕ್ಕಾಯ್ತು, ಈ ಎಕ್ಸಾಮ್ ಬಹಳ ಈಸಿಯಾಗಿ ಆಯಿತು. ನೀವೇನೋ ಎಕ್ಸಾಮ್ ಬರ್ದೇ ಇಲ್ಲ, ಬರೆಯೋಗಿಂತ ಮುಂಚೆನೆ ಈ ಇಂಟೆನ್ಷನ್ ಕೊಟ್ಟು ನೀವು ಬರೆದ್ರಿ ಅಂತ ಅಂದ್ರೆ ನಿಮ್ಮ ಭಯ, ಕನ್ಫ್ಯೂಷನ್ ಎಲ್ಲವೂ ಕೂಡ ಮಾಯ, ಓಕೆನಾ? ಮೋಸ್ಟ್ ಆಫ್ the time ನಾವು ಓದಿರ್ತೀವಿ, ಬಟ್ ಎಕ್ಸಾಮ್ ಟೈಮಲ್ಲಿ ಯಾಕೆ ನೆನಪಾಗ್ತಾ ಇರಲ್ಲ? ಟೆನ್ಷನ್ ಇಂದ, ಕನ್ಫ್ಯೂಷನ್ ಇಂದ. ಅದಕ್ಕೋಸ್ಕರ ನಮ್ಗೆ ಗೊತ್ತಿರೋ ಆನ್ಸರ್ ಕೂಡ ಕೆಲವೊಂದ್ಸಲ ನಾವು ತಪ್ಪು ತಪ್ಪಾಗಿ ಬರ್ದು ಬಂದಿರ್ತೀವಿ, ಹೌದಾ? ಸೊ ಈಗ ನೀವು ನಿಮ್ಮ ಪವರ್ ಆಫ್ ಇಂಟೆನ್ಷನ್ ಯೂಸ್ ಮಾಡಿದ್ದೆ ಆದ್ರೆ ಬಹಳ ಈಸಿಯಾಗಿ ನೀವು ಓದಿರುವಂಥದ್ದನ್ನ ಈಸಿಯಾಗಿ ನೀವು ಎಕ್ಸಾಮ್ ಪೇಪರ್ ಮೇಲೆ ಬರೀಲಿಕ್ಕಾಗತ್ತೆ. ಆ್ಯಂಡ್ ಆಲ್ಸೋ ಆ ಪ್ರಾಸೆಸ್ ಕೂಡ ಈಸಿಯಾಗಿ ಆಗ್ತಾ ಹೋಗುತ್ತೆ. ಸೊ ನೆನ್ಪಿಡಿ, ಚಿಕ್ಕ ಚಿಕ್ಕ ವಿಷಯಕ್ಕೆ ಇವತ್ತಿಂದ ನೀವು ಪ್ರತಿ ಒಂದು ವಿಷಯಕ್ಕೂ ಕೂಡ ಸೆಗ್ಮೆಂಟ್ ಇಂಟೆನ್ಷನ್ ಅನ್ನ ಯೂಸ್ ಮಾಡಿ ಇಡೀ ದಿವಸ ನೀವು ಜೀವಿಸಿದ್ದೇ ಆದ್ರೆ you will literally see the magic. So ಈಗ ನೀವು ಸೋಷಿಯಲ್ ಮೀಡಿಯಾ ನಾವೆಲ್ಲರೂ ಯೂಸ್ ಮಾಡ್ತೀವಿ, ಹೌದಾ? ಸೊ ಸೋಷಿಯಲ್ ಮೀಡಿಯಾ ಕೂಡ ಅಷ್ಟೇ, ನೀವು ಸ್ಕ್ರಾಲ್ ಮಾಡೋಗಿಂತ ಮುಂಚೆ ಇಂಟೆನ್ಷನ್ ಕೊಡಿ that dear universe, ಈ ಸೋಷಿಯಲ್ ಮೀಡಿಯಾ ನಾನೇನು ಈ ಸೋಷಿಯಲ್ ಮೀಡಿಯಾ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ, ಸೊ ಈ ಒಂದು ಸೆಗ್ಮೆಂಟ್ ಅಥವಾ ಪ್ರಾಸೆಸ್ ಅಲ್ಲಿ ನನ್ನ ಡ್ರೀಮ್ಗೆ ಏನು ಹೆಲ್ಪ್ ಆಗಬೇಕು ಆ ವಿಷಯಗಳೇ ನನಗೆ ಸಿಗ್ತಾ ಹೋಯ್ತು. ಆ್ಯಂಡ್ ತುಂಬಾ ಪೀಸ್ಫುಲ್ ಆಗಿತ್ತು, ಜಾಯ್ಫುಲ್ ಆಗಿತ್ತು, ಪಾಸಿಟಿವ್ ಆಗಿತ್ತು. ಸೊ ಅಂತ ಇಂಟೆನ್ಷನ್ ಕೊಟ್ಟು ನೀವೇನಾದರೂ ನಿಮ್ಮ ಮೊಬೈಲ್ ಸ್ಕ್ರಾಲ್ ಮಾಡ್ತಾ ಇದ್ರಿ ಅಥವಾ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ರಿ ಅಂತ ಅಂದರೆ you can literally test, ನಿಮಗೆ ಮನಸ್ಸಿಗೆ ಬಹಳ ಖುಷಿ ಕೊಡುವಂತಹ ವಿಷಯಗಳೇ ನಿಮಗೆ ಪಾಪಪ್ ಆಗುತ್ತೆ. ಆ್ಯಂಡ್ ನಿಮ್ಮ ಕನಸಿಗೆ, ನಿಮ್ಮ ಗೋಲ್ಗೆ ಎಲ್ಲೋ ಒಂದು ಕಡೆ ಸಪೋರ್ಟ್ ಆಗುವಂತಹ, ಸಪೋರ್ಟ್ ಮಾಡುವಂತಹ ವಿಷಯಗಳೇ ನಿಮ್ಮ ಕಣ್ಣೆದುರಿಗೆ ಬರ್ತಾ ಹೋಗುತ್ತೆ, ಓಕೆನಾ? ಸೊ ಈ ರೀತಿ ನೀವು ಪ್ರತಿ ಒಂದು ದಿನವನ್ನ, ಈಗ ಒಂದು ನೀವು ರೂಮಲ್ಲಿ ಇದ್ದೀರಾ, ಈಗ ಆಯ್ತು, ಈ ರೂಮಿಂದ ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಅಂದ್ರೆ ಏನು? ಡಿಯರ್ ಯೂನಿವರ್ಸ್, ನಾನು ನನ್ನ ಫ್ಯಾಮಿಲಿ ಮೆಂಬರ್ ಜೊತೆ ಕಳೆಯುವಂತಹ ಟೈಮ್ ತುಂಬಾ ಜಾಯ್ಫುಲ್ ಆಗಿತ್ತು, ಚೆನ್ನಾಗಿತ್ತು, ಪೀಸ್ಫುಲ್ ಆಗಿತ್ತು, ಆರಾಮಾಗಿತ್ತು, ನಾವು ಎಂಜಾಯ್ ಮಾಡಿದ್ವಿ ಅಂತ ಹೇಳಿ ನೀವು ಈ ರೂಮಿಂದ ಹೊರಗೆ ಹೋಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ನೀವು ಮಾತಾಡಿ ನೋಡಿ, ಬೇಕಾದ್ರೆ ನಿಮ್ಗೆ ಟ್ರಿಗರ್ ಆಗಲ್ಲ. ಬದಲಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆನೆ ನೀವು ಕಳೆಯುವಂತ ಟೈಮ್ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಜಾಯ್ಫುಲ್. ಈಗ ನೀವು ಸ್ನಾನಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಫೇಸ್ ವಾಶ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ, ಅದನ್ನು ಕೂಡ ರ್ಯಾಂಡಮ್ ಆಗಿ ಮಾಡಬೇಡಿ. ಈಗ ನೀವೆಲ್ಲ ನೀವು ಬಾತ್ರೂಮಲ್ಲಿ ಇದ್ದಾಗ ಅಥವಾ ನೀವು ಸ್ನಾನ ಮಾಡ್ಲಿಕ್ಕೆ ಹೋದಾಗ ಎಲ್ಲ ನೆಗೆಟಿವ್ ಥಾಟ್ಸ್ ಎಲ್ಲ ಸಡನ್ ಆಗಿ ಬಂಬಾರ್ಡ್ ಆಗೋದಾಗುತ್ತೆ, ಹೌದಾ? ಯಾಕೆ? Because ಆ ಟೈಮಲ್ಲಿ ನೀವೇನೋ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ, ಹೌದಾ? ಸೊ ಆ ಟೈಮ್ ಕೂಡ ಅಷ್ಟೇ, ನೀವೇನಾದ್ರೂ ನೀವೊಂದು ಇಂಟೆನ್ಷನ್ ಕೊಟ್ಟು ನೀವು ಸ್ನಾನಕ್ಕೆ ಹೋದ್ರಿ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಡಿಯರ್ ಯೂನಿವರ್ಸ್, ಈ ಸ್ನಾನ ಮಾಡುವಂತಹ ಪ್ರಾಸೆಸ್ ಇರಲಿ ಅಥವಾ ಫೇಸ್ ವಾಶ್ ಮಾಡುವಂತಹ ಪ್ರಾಸೆಸ್ ಅಥವಾ ಸೆಗ್ಮೆಂಟ್ ಇರಲಿ, ಬಹಳ ರಿಲ್ಯಾಕ್ಸಿಂಗ್ ಆಗಿತ್ತು, ಸೂದಿಂಗ್ ಆಗಿತ್ತು, ನನ್ನ ಬಾಡಿ ಮೈಂಡ್ ಸೋಲ್ ಎಲ್ಲವೂ ಕೂಡ ಒಂದು ರೀತಿ ರೆಜುವೆನೇಟ್ ಆಯ್ತು, ಫ್ರೆಶ್ ಫೀಲ್ ಆಯ್ತು, thank you so much ಅಂತ ಹೇಳಿ ನೀವು ನಿಮ್ಮ ಬಾತ್ರೂಮ್ ಒಳಗಡೆ ಹೋಗಿ ಫೇಸ್ ವಾಶ್ ಅಥವಾ ಸ್ನಾನ ಮಾಡೋದು ಮಾಡಿ. So you will see the magic. ನೋಡ್ತೀರಾ, ನಿಮಗೆ ನೆಗೆಟಿವ್ ಥಾಟ್ಸ್ ಏನೋ ಬರ್ತಾ ಇತ್ತಲ್ಲ, ಪದೇ ಪದೇ ಥಾಟ್ಸ್ ಇರಲಿ ಅಥವಾ ನೀವು ಪಾಸ್ಟಿಗೆ ಹೋಗೋದು, ಫ್ಯೂಚರಿಗೆ ಹೋಗೋದು ಆಗ್ತಾ ಇತ್ತಲ್ಲ, ಅವೆಲ್ಲ ಕಮ್ಮಿ ಆಗಿ ನೀವು ಪ್ರೆಸೆಂಟ್ ಮೊಮೆಂಟಲ್ಲಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಸೆಗ್ಮೆಂಟ್ ಇಂಟೆನ್ಷನ್ ಅನ್ನೋದು ಏನಿದೆ, ಯಾವುದೇ ಒಂದು ಕೆಲಸ ನೀವು ಇವತ್ತಿನಿಂದ ರ್ಯಾಂಡಮ್ ಆಗಿ ಮಾಡ್ತಾ ಇಲ್ಲ, ಸೊ ಕಾನ್ಶಿಯಸ್ಲಿ ಇಂಟೆನ್ಷನ್ ಕೊಟ್ಟು ಮಾಡ್ತಾ ಇದ್ದೀರಾ ಆ್ಯಂಡ್ ಅದರ ಬೆನಿಫಿಟ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಸೆಗ್ಮೆಂಟ್ ಇಂಟೆನ್ಷನ್ ಅನ್ನೋದು ನಿಮ್ಮ ಸೆಕೆಂಡ್ ನೇಚರ್ ಆಗಬೇಕು. ಯಾಕಂದ್ರೆ ಪ್ರತಿ ಒಂದು ಅನುಭವವನ್ನು ನೀವು ಇದೇ ರೀತಿ ನನಗೆ ಅನುಭವ ಆಗಬೇಕು, ಎಕ್ಸ್ಪೀರಿಯನ್ಸ್ ಆಗಬೇಕು ಅನ್ನೋ ಇಂಟೆನ್ಷನ್ ಕೊಟ್ಟು ನೀವು ಜೀವಿಸಿದ್ದೇ ಇದ್ದಾಗ, ಸಮ್ಟೈಮ್ಸ್ ಅಲ್ಲಿ ಆಚೆ ಈಚೆ ಆದರೂ ಕೂಡ, ಸಮ್ಟೈಮ್ಸ್ ಕೆಲವೊಂದು ಸಿಚುವೇಶನಲ್ಲಿ ಸ್ವಲ್ಪ ಇಂಬ್ಯಾಲೆನ್ಸ್ ಆದರೂ ಕೂಡ, ಆ ಇಂಬ್ಯಾಲೆನ್ಸ್ ನಿಮ್ಗೆ ಏನು ಅಫೆಕ್ಟ್ ಮಾಡಲ್ಲ, ನಿಮ್ಮ ಮನಸ್ಸಿನ ಒಳಗಡೆ ಹೋಗಿ ಕೂರಲ್ಲ ಅಥವಾ ಕೊರಿಯಲ್ಲ, ಓಕೆನಾ? ಸೊ ಯಾರೆಲ್ಲ ಸೆಗ್ಮೆಂಟ್ ಇಂಟೆನ್ಷನ್ನ ನಿಮ್ಮ ಲೈಫ್ನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ರೆಡಿ ಇದ್ದೀರಾ, ಖಂಡಿತವಾಗಿಯೂ ನೀವು ತಿಳಿಸ್ಬೋದು ಕಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಆಲ್ಸೋ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತಲೂ ತಿಳಿಸ್ಬೋದು. Thanks for watching. Thank you so much.